ಗರ್ಭಿಣಿಯಾಗಿದ್ದಾಗ ಹಣ್ಣುಗಳು ಸೇವಿಸುವುದು ಎಷ್ಟು ಮುಖ್ಯವಾಗಿರ್ತದ, ಅದೇ ರೀತಿಯಲ್ಲಿ ಗರ್ಭಿಣಿಯ ಆಹಾರ ಕ್ರಮದಲ್ಲಿ ಒಣ ಹಣ್ಣುಗಳು ಅಂದ್ರೆ ಡ್ರೈ ಫ್ರೂಟ್ಸ್ ಸೇವಿಸುವುದು, ಅವಳ ಆಹಾರ ಕ್ರಮದಲ್ಲಿ ಅದು ಸೇರ್ಪಡೆ ಮಾಡುವುದು ಅಷ್ಟೇ ಮುಖ್ಯವಾಗಿರ್ತದ. ಯಾಕಂದ್ರ ಡ್ರೈ ಫ್ರೂಟ್ಸ್ ಇಂದ ಅಷ್ಟೊಂದು ಬೆನಿಫಿಟ್ಸ್ ಸಿಗ್ತಾವ. ಡ್ರೈ ಫ್ರೂಟ್ಸ್ ಅಂದ್ರೆ ಬಾದಾಮ್, ಕಾಜು, ಕಿಶ್ಮಿಶ್ ಅಂದ್ರೆ ಒಣ ದ್ರಾಕ್ಷಿ, ಖರ್ಜೂರ, ಅಂಜೀರ್, ಅಕ್ರೂಟ್, ಆಪ್ರಿಕಾಟ್ಸ್ ಇವೆಲ್ಲವೂ ಗರ್ಭಿಣಿಯ ಆರೋಗ್ಯ ಚೆನ್ನಾಗಿಡಕ್ಕ ಹೆಂಗ್ ಹೆಲ್ಪ್ ಮಾಡ್ತಾವ ಮತ್ತ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುಗ್ನು ಯಾವ ರೀತಿ ಎಲ್ಲ ಪ್ರಯೋಜನ ಮಾಡಿಕೊಡ್ತದ ಅನ್ನೋದನ್ನ ಈ ವಿಡಿಯೋದಾಗ ಡೀಟೇಲ್ ಆಗಿ ಹೇಳ್ತೀನಿ. ಮತ್ತ ವಿಡಿಯೋನ ಕೊನೆವರೆಗೂ ನೋಡ್ರಿ, ಯಾಕಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ನಾನು ಬೋನಸ್ ಟಿಪ್ಸ್ನ ಶೇರ್ ಮಾಡ್ತಿದ್ದೀನಿ. ಏನಂತಂದ್ರೆ ಇವೆಲ್ಲ ಡ್ರೈ ಫ್ರೂಟ್ಸ್ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಯಾವ ಗರ್ಭಿಣಿಯರು ಈ ಡ್ರೈ ಫ್ರೂಟ್ಸ್ನ ಸೇವಿಸಬಾರ್ದು ಅಂತ ಕೊನೆಯಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ಹಾಗೆ ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಮೊದಲನೇದಾಗಿ ಗರ್ಭಿಣಿ ಆರೋಗ್ಯಕ್ಕೆ ಯಾವೆಲ್ಲ ರೀತಿ ಪ್ರಯೋಜನಗಳು ಮಾಡ್ಕೊಡ್ತಾವ ಅಂತ ಹೇಳ್ತೀನಿ. ಫಸ್ಟ್ ಏನಂದ್ರ ಗರ್ಭಿಣಿ ಆದಾಗ ಫಸ್ಟಿಗೆ ಫೋಲಿಕ್ ಆಸಿಡ್ದು ಭಾಳ ನೆಸಸರಿ ಇರ್ತದೆ. ಅಂದ್ರೆ ಫೋಲೇಟ್ ಅನ್ನೋ ಒಂದು ಪೋಷಕಾಂಶ ಗರ್ಭಿಣಿ ಆರೋಗ್ಯಕ್ಕೆ ಬೇಕಾಗಿರ್ತದ. ಸೊ ಈ ಫೋಲೇಟ್ದು ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಒಣ ಹಣ್ಣು ಆದ ಖರ್ಜೂರ ಮತ್ತು ರೇಸಿನ್ಸ್ ಅಂದ್ರೆ ಒಣ ದ್ರಾಕ್ಷಿ ಅಂದ್ರೆ ಕಿಶ್ಮಿಶ್, ಇವೆರಡರಲ್ಲಿ ಫೋಲೇಟ್ ಪೋಷಕಾಂಶ ಚೆನ್ನಾಗಿರ್ತದ. ಸೊ ಇದನ್ನ ಸೇವನೆ ಮಾಡಿದಾಗ ನಿಮಗ ಫೋಲೇಟ್ ಅನ್ನೋ ಒಂದು ನ್ಯೂಟ್ರಿಯೆಂಟ್ ನ್ಯಾಚುರಲಿ ಸಿಗ್ತದ. ಅದು ಮಗುವಿಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗದೆ ಇರೋ ಹಾಗೆ ನೋಡ್ಕೊಂತದ. ಸೊ ಮಗುವಿನ ಆರೋಗ್ಯ ಚೆನ್ನಾಗಿ ಇಡಕ ಹೆಲ್ಪ್ ಮಾಡ್ತದ. ನೆಕ್ಸ್ಟ್, ಗರ್ಭಿಣಿ ಆದಾಗ ಎನೆಮಿಕ್ ಆಗೋ ಚಾನ್ಸ್ನು ಜಾಸ್ತಿ ಇರ್ತದ. ಅದರಲ್ಲೂ ಟ್ವಿನ್ ಪ್ರೆಗ್ನೆನ್ಸಿ ಇದ್ದಾಗ ಅವರಿಗೆ ಈ ಎನೆಮಿಕ್ ಆಗೋ ರಿಸ್ಕ್ ಭಾಳ ಇರ್ತದ. ಅಂದ್ರ ಹಿಮೋಗ್ಲೋಬಿನ್ ಲೆವೆಲ್ ಅಲ್ಲಿ ಇರಂಗಿಲ್ಲ, ಸೊ ರಕ್ತ ಕಡಿಮೆ ಇರ್ತದ. ಈ ತರ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಗರ್ಭಿಣಿಯರು ಅವರ ದಿನನಿತ್ಯದ ಡಯಟ್ನಲ್ಲಿ ಡೇಟ್ಸ್ ಅಂದ್ರೆ ಖರ್ಜೂರ ಮತ್ತೆ ರೇಸಿನ್ಸ್ ಅಂದ್ರೆ ಇವಾಗ ಹೇಳದ್ನಲ್ಲ ಅದು ಕಿಶ್ಮಿಶ್, ಒಣ ದ್ರಾಕ್ಷಿ ಅದು ಮತ್ತು ಆಪ್ರಿಕಾಟ್ ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕಾಗ್ತದ. ಇದನ್ನ ಇನ್ಕ್ಲೂಡ್ ಮಾಡ್ಕೊಂಡಾಗ ಇದು ನಿಮ್ಮ ರಕ್ತ ಕಡಿಮೆ ಆಗ್ಲಾರ್ದಂಗೆ ನೋಡ್ಕೋತದ. Because ಇದರಲ್ಲಿ ಕಬ್ಬಿಣಾಂಶ ಕೂಡ ಚೆನ್ನಾಗಿರ್ತದ. ಸೊ ಆ ಕಬ್ಬಿಣಾಂಶ ರಕ್ತನ ಪ್ರೊಡ್ಯೂಸ್ ಮಾಡಕ್ಕೆ ಹೆಲ್ಪ್ ಮಾಡ್ತದ. ನಿಮ್ದು ಹಿಮೋಗ್ಲೋಬಿನ್ ಲೆವೆಲ್ನು ಡ್ರಾಪ್ ಆಗಂಗಿಲ್ಲ, ಮೇಂಟೈನ್ ಆಗಿ ಇರ್ತದ. ನೆಕ್ಸ್ಟ್, ಬಹಳಷ್ಟು ಗರ್ಭಿಣಿಯರಲ್ಲಿ ಕಾಮನ್ ಸಮಸ್ಯೆ ಕಾಡೋದು ಯಾವ್ದಂದ್ರೆ ಮಲಬದ್ಧತೆ ಅಂದ್ರೆ ಕನ್ಸ್ಟಿಪೇಷನ್. ಸೊ ಇದನ್ನ ಪ್ರಿವೆಂಟ್ ಮಾಡಬೇಕು ಅಥವಾ ಟ್ಯಾಕಲ್ ಮಾಡಬೇಕು ಅಂದಾಗ ಅಂಜೀರ್ ಹಾಗೂ ಖರ್ಜೂರನ ಚೆನ್ನಾಗಿ ಸೇವನೆ ಮಾಡ್ರಿ. Because ಇದರಲ್ಲಿ ಫೈಬರ್ ಅಂಶ ಇರ್ತದ. ಈ ಫೈಬರ್ ಅಂಶ ಜೀರ್ಣಕ್ರಿಯೆ ಚಂದ ಮಾಡಕ ಹೆಲ್ಪ್ ಮಾಡ್ತದ ಮತ್ತು ಮಲಬದ್ಧತೆ ಸಮಸ್ಯೆ ಕಾಡ್ಲಾರ್ದಂಗ ನೋಡ್ಕೋತದ. ನೆಕ್ಸ್ಟ್, ಗರ್ಭಿಣಿ ಆರೋಗ್ಯಕರವಾಗಿ ಇರಕ ಅಂದ್ರ ಬಹಳ ಬೇಗನೆ ಯಾವ್ದು ಇನ್ಫೆಕ್ಷನ್ಸ್ ಆಕಿಗೆ ಹರಡ್ಲಾರ್ದಂಗ ನೋಡ್ಕೋಬೇಕಂತಂದ್ರ ಅವಳ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರ್ಬೇಕು, ಅಂದ್ರ ರೋಗ ನಿರೋಧಕ ಶಕ್ತಿ ಬಲವಾಗಿರ್ಬೇಕು. ಸೊ ಅದು ಬಲವಾಗಿರ್ಬೇಕಂದ್ರ ನೀವು ಖರ್ಜೂರ ಮತ್ತ ಬಾದಾಮ ಮತ್ತ ಪಿಸ್ತಾ ಹಾಗೆ ಒಣ ದ್ರಾಕ್ಷಿ ಇವು ಆಂಟಿ ಆಕ್ಸಿಡೆಂಟ್ ರಿಚ್ ಆಗಿರ್ತಾವ. ಇದರಲ್ಲಿ ಜಿಂಕ್ ಇರ್ತದ, ಸೆಲೆನಿಯಂ ಇರ್ತದ. ಸೊ ಇವೆಲ್ಲ ಪೋಷಕಾಂಶಗಳ ಯಾವುದೇ ಒಂದು ಇನ್ಫೆಕ್ಷನ್ಸ್ ಬೇಗನೆ ಹರಡ್ಲಾರ್ದಂಗ ನಿಮಗ ಕಾಪಾಡ್ತದ, ನಿಮ್ದು ಇಮ್ಯುನಿಟಿ ಸ್ಟ್ರಾಂಗ್ ಮಾಡ್ತದ, ಅಂದ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಪ್ರಬಲವಾಗಿ ಮಾಡ್ತದ. ಮತ್ತ ಒಬ್ಬ ಗರ್ಭಿಣಿಗೆ ತನ್ನ ಮಗು ಚೆನ್ನಾಗಿ ಬೆಳೆಯಕ್ಕ ಮತ್ತ ಅದ್ರ ಲೈಫಿಗೆ ಏನು ಹಾನಿ ಆಗ್ಲಾರ್ದಂಗ ನೋಡ್ಕೊಳಕ ಅವಳದು ಆಮ್ನೋಟಿಕ್ ಫ್ಲೂಯಿಡ್ ಲೆವೆಲ್ ಕರೆಕ್ಟಾಗಿ ಮೇಂಟೈನ್ಡ್ ಇರಬೇಕು. ಸೊ ಅದ ಮೇಂಟೈನ್ಡ್ ಇರ್ಬೇಕಂದ್ರೆ hydration is very important. ಆ ಹೈಡ್ರೇಷನ್ ನೀವು ತಗೊಳ್ಳುವಂಥ ಒಣ ಹಣ್ಣುಗಳಿಂದನೂ ಸಿಗ್ತದ. ಅದು ಯಾವ್ದ್ರಿಂದ ಅಂದ್ರ ಡೇಟ್ಸ್ ಅಂದ್ರೆ ಖರ್ಜೂರ ಹಾಗೂ ಅಂಜೀರ. ಇವು ನಿಮ್ಮ ದೇಹದಲ್ಲಿ ನೀರಿನ ಕೊರತೆ ಆಗ್ಲಾರ್ದಂಗ ನೋಡ್ಕೊತದ. ಮತ್ತ ಇದ್ರಾಗ ಏನ್ ಪೋಷಕಾಂಶ ಇರ್ತದ ಆ ಪೋಷಕಾಂಶ ಸರಿಯಾಗಿ ಮಗುವಿಗೆ ಲಭಿಸ ಹಂಗ್ ಮಾಡ್ತದ. ನೆಕ್ಸ್ಟ್, ಬದಾಮ ಮತ್ತ ಕಾಜು ತಗೊಳ್ಳೋದ್ರಿಂದ ಪಾದಗಳಲ್ಲಿ ಊತ ಕಾಣಿಸ್ಕೋತದಲ್ಲ ಸೆಕೆಂಡ್ ಟ್ರೈಮಿಸ್ಟರ್ ಅಲ್ಲಿ, ಹಂಗ ಇವುಗಳಲ್ಲಿ ಮ್ಯಾಗ್ನೀಷಿಯಂ ಅನ್ನೋ ಪೋಷಕಾಂಶ ಇರ್ತದಲ್ಲ, ಆ ಪೋಷಕಾಂಶ ಪ್ರೀ ಎಕ್ಲಾಂಪ್ಸಿ ಅನ್ನೋ ಪ್ರಾಬ್ಲಮ್ ಇಂದ ನಿಮಗ ಕಾಪಾಡ್ತದ. ಅಂದ್ರ ಸ್ವೆಲ್ಲಿಂಗ್ ಎಲ್ಲ ಪಾದಗಳಲ್ಲಿ ಜಾಸ್ತಿ ಆಗ್ಲಾರ್ದಂಗ ಪ್ರಿವೆಂಟ್ ಮಾಡ್ತದ. ಅಂಡ್ ಇವೆರಡು ಡ್ರೈ ಫ್ರೂಟ್ಸ್ ಬಾದಾಮ ಕಾಜು ನಿಮ್ಮ BP ನ ರೆಗ್ಯುಲೇಟ್ ಮಾಡ್ತದ, ಅಂದ್ರ BP normal ಆಗಿ ಇಡಕ ಹೆಲ್ಪ್ ಮಾಡ್ತವ. ನೆಕ್ಸ್ಟ್, ಈ ಖರ್ಜೂರ ಅದು ಒಂದು ನ್ಯಾಚುರಲ್ ಶುಗರ್ ಇರೋದ್ರಿಂದ ನಿಮ್ಮ ಶುಗರ್ ಕ್ರೇವಿಂಗ್ ಸ್ಯಾಟಿಸ್ಫೈ ಮಾಡ್ತದ. ಅದ್ರ ಜೊತೆಗೆ ಅದರಲ್ಲಿ ಮ್ಯಾಗ್ನೀಷಿಯಂ ಇರೋದ್ರಿಂದ ನಿಮಗದು ಒಂದು ಎನರ್ಜಿ ಬೂಸ್ಟ್ ಮಾಡ್ತದ. ನಿಮಗ ಜಾಸ್ತಿ ಆಯಾಸ ಸುಸ್ತು ಆಗ್ಲತ್ತಿತ್ತಂದ್ರೂ ಒಂದೆರಡು ಡೇಟ್ಸ್ ತಿನ್ನೋಣ, ಎನರ್ಜಿ ಬೂಸ್ಟ್ ಅಪ್ ಆಗ್ತದ. ನೆಕ್ಸ್ಟ್, ಈಗ ಇವೆಲ್ಲ ಡ್ರೈ ಫ್ರೂಟ್ಸ್ ಬೇಬಿಗೆ ಯಾವ ರೀತಿ ಹೆಲ್ಪ್ ಮಾಡ್ತದ, ಬೇಬಿ ಆರೋಗ್ಯಕ್ಕೆ ಹೆಂಗ ಪ್ರಯೋಜನಕಾರಿ ಆಗ್ತದ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಏನಂದ್ರ ಬಾದಾಮು ಮತ್ತು ಅಕ್ರೂಟ್ ಇವೆರಡೂನು ಸೇವನೆ ಮಾಡುವುದರಿಂದ ಬೇಬಿದು ಬ್ರೇನ್ ಅಂದ್ರ ಮೆದುಳಿನ ವಿಕಸನ ಚೆನ್ನಾಗಾಗ್ತದ. ಸೊ ಬ್ರೇನ್ ಡೆವಲಪ್ಮೆಂಟಿಗೆ ಇವೆರಡು ಅತಿ ಮುಖ್ಯ. ಹಾಗೆ ಕಣ್ಣಿನ ಆರೋಗ್ಯಕ್ಕೂ ಅಕ್ರೂಟ್ ಬಹಳನೇ ಇಂಪಾರ್ಟೆಂಟ್ ಆಗ್ತದ ಮತ್ತು ಅದರ ನರ್ವಸ್ ಸಿಸ್ಟಮ್ ಡೆವಲಪ್ಮೆಂಟಿಗೂ ಅಕ್ರೂಟ್ ಬಹಳ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್, ಈ ಬಾದಾಮ ಮತ್ತು ಅಂಜೀರದಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಅನ್ನೋ ಪೋಷಕಾಂಶ ಚೆನ್ನಾಗಿರ್ತದ. ಸೊ ಇವೆರಡನ್ನು ಸೇವನೆ ಮಾಡುವುದರಿಂದ ಬೇಬಿದು ಬೋನ್ ಹೆಲ್ತ್ ಅಂದ್ರ ಮೂಳೆಗಳ ಗಟ್ಟಿ ಆಗಕ್ಕ ಹೆಲ್ಪ್ ಮಾಡ್ತಾವ. ಮತ್ತ ಬರೀ ಬೇಬಿಗೆ ಅಷ್ಟೇ ಅಲ್ಲ, ತಾಯಿ ಆಗುವಳ ಮೂಳೆಗಳನ್ನು ಗಟ್ಟಿ ಮಾಡ್ತಾವ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಎಲ್ರಿಗೂ ಒಂದೇ ಚಿಂತೆ ಇರ್ತದ, ಮಗುವಿನ ತೂಕ ಚಂದ ಬರ್ಬೇಕಂತ. ಸೊ ಮಗುವಿನ ತೂಕ ಚಲೋ ಬರ್ಬೇಕಂದ್ರೆ ಎಲ್ಲ ಡ್ರೈ ಫ್ರೂಟ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತಾವ. ಇವೆಲ್ಲ ಡ್ರೈ ಫ್ರೂಟ್ಸ್ ದಿನನಿತ್ಯ ಮಾಡರೇಟ್ ಅಮೌಂಟ್ ಅಂದ್ರ ಎಷ್ಟು ತಗೋಬೇಕು ಅಷ್ಟೇ ಪ್ರಮಾಣದಲ್ಲಿ ಸೇವನೆ ಮಾಡುವುದರಿಂದ, ಕನ್ಸಿಸ್ಟೆಂಟ್ಲಿ ಸೇವನೆ ಮಾಡೋದ್ರಿಂದ ಬೇಬಿದು ತೂಕ ಚೆನ್ನಾಗಿ ಬರ್ತದ ಹುಟ್ಟದಾಗ. ಫೈನಲಿ ವಿಡಿಯೋದ ಕೊನೆ ಸೆಕ್ಷನಿಗೆ ಬಂದಾಯ್ತು. ನಾ ಹೇಳ್ದಂಗ ಕೊನೆಯಲ್ಲಿ BONUS TIP share ಮಾಡ್ತೀನಿ ಅಂದಿದ್ದೆ. ಇಲ್ಲಿ ಇವೆಲ್ಲ dry fruits ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಮತ್ತು ಯಾರು ಇದನ್ನ ಅವಾಯ್ಡ್ ಮಾಡ್ಬೇಕಂತ ಹೇಳ್ತೀನಿ. ಬಾದಾಮ್ ಒಂದು 5ರಿಂದ 6 ತಗೊಳ್ಳೋದು ಸೂಕ್ತ. ಅದರಲ್ಲಿ ಕ್ಯಾಲ್ಶಿಯಂ, ಪ್ರೋಟೀನ್, ಫೈಬರ್ ಎಲ್ಲ ಇರ್ತದೆ. ಸೊ ಬಹಳನೇ ಹೆಲ್ಪ್ ಆಗ್ತದೆ. ನೆಕ್ಸ್ಟು ಕ್ಯಾಶು ಅಂದ್ರೆ ಕಾಜು, ಅದು ಒಂದು 2-3 ತೊಗೊಂಡ್ರೆ ಸೂಕ್ತ. Because ಅದರಲ್ಲಿ ಒಳ್ಳೆ ಕೊಬ್ಬಿನಾಂಶ ಇರ್ತದೆ, ಹೆಲ್ದಿ ಫ್ಯಾಟ್ಸ್ ಇರ್ತದೆ ಮತ್ತು ಕ್ಯಾಲ್ಶಿಯಮ್ಮು ಇರ್ತದೆ. ಸೊ ಅದು ಕೂಡ ಮಗುವಿನ ತೂಕ ಬರಕ್ಕೆ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಒಣ ದ್ರಾಕ್ಷಿ ಅಂದ್ರೆ ರೇಸಿನ್ಸ್ ಅಂದ್ರೆ ಕಿಶ್ಮಿಶ್, ಇದು ಒಂದು 6ರಿಂದ 7 ತಗೊಳ್ಳೋದು ಸೂಕ್ತ. Because ಇದರಲ್ಲಿ ಐರನ್ ಅಂಶ ಚೆನ್ನಾಗಿರ್ತದ. ಇದು ಎನಿಮಿಕ್ ಆಗ್ಲಾರ್ದಂಗ ನೋಡ್ಕೋತದ, ಅಂದ್ರೆ ಹಿಮೋಗ್ಲೋಬಿನ್ ಲೆವೆಲ್ ಮೈಂಟೈನ್ಡ್ ಆಗಿರ್ತದ. ನೆಕ್ಸ್ಟ್ ಡೇಟ್ಸ್ ಅಂದ್ರೆ ಖರ್ಜೂರ, ಇದು ಒಂದು 2ರಿಂದ 4 ಸೇವನೆ ಮಾಡ್ರಿ. Because ಇದರಲ್ಲಿ ನ್ಯಾಚುರಲ್ ಶುಗರ್ ಇರೋದ್ರಿಂದ, ಒಂದು ಒಳ್ಳೆ ಕೊಬ್ಬಿನಾಂಶ ಇರೋದ್ರಿಂದ ಇದು ಮಗುವಿನ ತೂಕನೂ ಚಲೋ ಮಾಡ್ತದ ಮತ್ತು ಸುಸ್ತು ಆಯಾಸ ಎಲ್ಲ ಜಾಸ್ತಿ ಆಗ್ತಿರ್ತದ ಗರ್ಭಿಣಿ ಆಗಿದ್ದಾಗ. ಸೊ ಅದನ್ನೆಲ್ಲ ಟ್ಯಾಕಲ್ ಮಾಡಕ್ಕೆ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಅಂಜೀರ ಒಂದು 1ರಿಂದ 2 ತಗೊಳ್ಳೋದು ಸೂಕ್ತ. Because constipation ಅಥವಾ ಜೀರ್ಣ ಸಮಸ್ಯೆ ಏನಾರ ಆಗ್ಲತ್ತಿತ್ತಂದ್ರ ಅದನ್ನ ಇದು ಪ್ರಿವೆಂಟ್ ಮಾಡಕ್ಕೆ ಹೆಲ್ಪ್ ಮಾಡ್ತದ. ಮತ್ತು ಡಾಕ್ಟರ್ ಪರ್ಮಿಷನ್ ಇರ್ಲಾರ್ದೆ ಏನನ್ನು ತಗೋಬ್ಯಾಡ್ರಿ, ಒಂದ್ಸಲ ಡಾಕ್ಟರ್ ಹತ್ರ ಕೇಳ್ಕೊಳ್ಳೇಬೇಕಾಗ್ತದ. ಮತ್ತು ಈ ಬಾದಾಮ ಮತ್ತು ಅಂಜೀರ ಹಾಗೆ ಕಿಶ್ಮಿಶ್ ಈ ಮೂರನ್ನು ಆದಷ್ಟು ರಾತ್ರಿನೇ ನೀರಲ್ಲಿ ನೆನೆಸಿಟ್ಟು ಸೋಕ್ಡ್ ಆಗಿರುವಂಥದ್ದನ್ನ ಬೆಳಿಗ್ಗೆ ಸೇವನೆ ಮಾಡ್ರಿ. Because ಈ ಡ್ರೈ ಫ್ರೂಟ್ಸ್ ಅಲ್ಲಿ ಇರುವಂಥ ಹೀಟ್ ಕಡಿಮೆ ಆಗ್ತದ, ಪ್ಲಸ್ ಅದರಲ್ಲಿ ಇರುವಂಥ ಪೋಷಕಾಂಶ ಸರಿಯಾಗಿ ನಿಮಗೆ ಸಿಗಕ್ಕೆ ಹೆಲ್ಪ್ ಮಾಡ್ತದ. ಬಾದಾಮ ಹಾಗೆ ತಗೊಂಡಾಗ ಅದ್ರ ಮೇಲಿರೋ ಸಿಪ್ಪೆ ಏನಿರ್ತದಲ್ಲ ಅದು ಅದ್ರ ಒಳಗಿರುವಂಥ ಪೋಷಕಾಂಶ ನಿಮಗೆ ಸಿಗ್ಲಾರ್ದಂಗ ಬ್ಲಾಕ್ ಮಾಡ್ತದ. ಸೊ ಹಾಗಾಗಿ ನೆನೆಸಿಟ್ಟಿದ್ದ ಬಾದಾಮ ಸಿಪ್ಪೆ ತೆಗ್ದ್ಬಿಟ್ಟು ತಗೊಂಡಾಗ ಅದ್ರಾಗಿಲ್ಲ ಇರೋ ಪೋಷಕಾಂಶ ನಿಮಗೆ ಸರಿಯಾಗಿ ಸಿಗ್ತದ. ಪ್ಲಸ್ ಇದು ರೇಸಿನ್ಸ್, ಒಣದ್ರಾಕ್ಷಿ ಹಾಗೆ ಅಂಜೀರು ಇದನ್ನು ನೆನೆಸಿಟ್ಟು ತಗೊಂಡಾಗ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಲಭಿಸ್ತದ ನಿಮಗ. ಜೀರ್ಣಕ್ರಿಯೆನೂ ಚೆನ್ನಾಗಿ ಆಗಕ್ಕ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಯಾವುದೇ ರೀತಿಯಲ್ಲಿ ಸಕ್ಕರೆ ಹಚ್ಚಿರೋದು ಅಥವಾ ಉಪ್ಪು ಹಚ್ಚಿರೋದು, salted or sugar coated dry fruits ಏನಿರ್ತಾವಲ್ಲ ಅದನ್ನ ಸೇವನೆ ಮಾಡಬ್ಯಾಡ್ರಿ. ಈ ಟೈಮ್ನಾಗ ಆ ಥರ ಸೇವಿಸೋದು ಒಳ್ಳೇದಲ್ಲ. Because ಪಿಸ್ತಾ ಸಾಲ್ಟೆಡ್ ಇರ್ತವ, ಸಾಲ್ಟೆಡ್ ಪಿಸ್ತಾ ಅವಾಯ್ಡ್ ಮಾಡ್ರಿ. ಪ್ಲೇನ್ ಪಿಸ್ತಾನ ಪರ್ಚೇಸ್ ಮಾಡಿ ಅದನ್ನು ಸೇವಿಸಬಹುದು. ಆ್ಯಂಡ್ ಇನ್ನೂ ಒಂದು ವೆರಿ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಆದಷ್ಟು ರಾತ್ರಿ ಹೊತ್ತು ತಿನ್ನೋದು ಅವಾಯ್ಡ್ ಮಾಡ್ರಿ ಡ್ರೈ ಫ್ರೂಟ್ಸ್. Because ಇದ್ರಾಗೆ ಹೀಟ್ ಜಾಸ್ತಿ ಇರೋದ್ರಿಂದ ಮತ್ತು ರಾತ್ರಿ ಹೊತ್ತು ಸೇವನೆ ಮಾಡಿದಾಗ ಹೀಟ್ ಆಗ್ಬಿಡ್ತದೆ ನಿಮ್ಮ ಬಾಡಿ. ಪ್ಲಸ್ ಆಸಿಡಿಟಿ ಕೂಡ ಆಗುವಂಥ ಸಂಭಾವನೆ ಹೆಚ್ಚಾಗ್ತದ. ಹಾಗಾಗಿ ನೈಟ್ ಟೈಮಲ್ಲಿ ಸೇವಿಸೋದು ಅವಾಯ್ಡ್ ಮಾಡ್ರಿ. ಲಾಸ್ಟ್ ಟೈಮ್ ಫೈನಲ್ ಏನಂತಂದ್ರೆ, ಯಾವ ಗರ್ಭಿಣಿಯರು ಈ ಡ್ರೈ ಫ್ರೂಟ್ಸ್ ತಿನ್ನೋದನ್ನ ಅವಾಯ್ಡ್ ಮಾಡ್ಬೇಕು ಅಂತ ಕೇಳಿದ್ರೆ, ಫಸ್ಟ್ ನಿಮ್ಮ ಡಾಕ್ಟರ್ ನಿಮಗೆ ಡ್ರೈ ಫ್ರೂಟ್ಸ್ ತಿನ್ಬ್ಯಾಡ್ರಿ ಅಂತ ಹೇಳಿದ್ರ ಅದನ್ನ ಅವಾಯ್ಡ್ ಮಾಡ್ರಿ. ಯಾವುದೇ ರೀತಿಯಲ್ಲಿ ಸೇವಿಸಕ್ಕೆ ಹೋಗ್ಬ್ಯಾಡ್ರಿ, ರಿಸ್ಕ್ ತಗೋಬ್ಯಾಡ್ರಿ. Because ಅವ್ರು ನಿಮ್ಮ ಹೆಲ್ತ್ ಕಂಡೀಷನ್ ನೋಡಿ ನಿಮಗದು ಅಡ್ವೈಸ್ ಮಾಡಿರ್ತಾರ. ಸೊ ಅದಕ್ಕೆ ನಾನು ಹೇಳತ್ತೀನಿ, ಎಲ್ಲರದು ಹೆಲ್ತ್ ಕಂಡೀಷನ್ ಡಿಫ್ರೆಂಟ್ ಆಗಿರ್ತದಲ್ಲ, ಒಬ್ರಿಗೆ ವರ್ಕ್ ಆದಂಗೆ ಇನ್ನೊಬ್ರಿಗೆ ವರ್ಕ್ ಆಗ್ತಿರಲ್ಲ, because underlying health condition ಗೊತ್ತಿರಂಗಿಲ್ಲ. ಹಾಗಾಗಿ ಏನೇ ಒಂದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಬೇಕಾದ್ರೆ ಒಂದ್ಸಲ ಡಾಕ್ಟರ್ ಪರ್ಮಿಷನ್ ತಗೋಬೇಕಾಗ್ತದೆ. ನೆಕ್ಸ್ಟ್ ನಿಮಗೆ ಡಯಾಬಿಟಿಸ್ ಆಗಿತ್ತು ಅಂದ್ರೆ, ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಿಸ್ ಬರ್ತದಲ್ಲ, ಸೊ ಆ ಥರ ಡಯಾಬಿಟಿಕ್ ಇದ್ರಿ ಅಂತಂದ್ರೂ ಡ್ರೈ ಫ್ರೂಟ್ಸ್ ಅವಾಯ್ಡ್ ಮಾಡಿರಿ. ಆಮೇಲೆ ನಿಮ್ಮದು ಬಾಡಿ ಭಾಳ ಹೀಟ್ ಇತ್ತು, ಹೀಟ್ ಬಾಡಿ ಇತ್ತು ಅಂತಂದಾಗೂ ಡ್ರೈ ಫ್ರೂಟ್ಸ್ ಆದಷ್ಟು ಅವಾಯ್ಡ್ ಮಾಡಿರಿ. ಪೂರ್ತಿಯಾಗಿ ಅವಾಯ್ಡ್ ಮಾಡೋಕ್ಕಾಗಿಲ್ಲ ಅಂದರೂ ಯಾವಾಗಾರ ಆಲ್ಟರ್ನೇಟಿವ್ ಡೇ ಆ ಥರ ಇಟ್ಕೋರಿ. ಡೈಲಿ ತಗೊಳಕ್ಕಿಂತ ನಿಮ್ದು ಭಾಳನೇ ಬಾಡಿ ಹೀಟ್ ಆ ಥರ ಕಂಡೀಷನ್ ಇರುವಂಥ ಬಾಡಿ ಇತ್ತಂದ್ರೆ ಒಂದು ಆಲ್ಟರ್ನೇಟಿವ್ ಡೇ ತಗೋರಿ, ಅಥವಾ ಸ್ವಲ್ಪ ತಗೋರಿ, ಸ್ವಲ್ಪ ಪ್ರಮಾಣದಲ್ಲಿ 4 ತಿನ್ನೋ ಬದಲು 2 ತಿನ್ನೋದು, ಈ ರೀತಿ ಮಾಡಿಕೊಂಡು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ಅಥವಾ ಭಾಳ ಹೀಟ್ ಬಾಡಿ ಇತ್ತಂದ್ರೆ ಅವಾಯ್ಡು ಮಾಡ್ಬೋದು. ಅಥವಾ ಈ ಯಾವುದೇ ಡ್ರೈ ಫ್ರೂಟ್ಸಿಗೆ ನಿಮಗೆ ಅಲರ್ಜಿ ಇತ್ತಂದ್ರೂ ಅವಾಯ್ಡ್ ಮಾಡಿರಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಮಸ್ತೆ ಮಾಮ್ಸ್ನ ಫಾಲೋ ಮಾಡೋದನ್ನ ಮರಿಬ್ಯಾಡ್ರಿ, because ಅಲ್ಲೂ ಕೂಡ ನಾನು ಪೇರೆಂಟಿಂಗ್, ಲೈಫ್ ಸ್ಟೈಲ್, ಫ್ಯಾಷನ್ ಎಲ್ಲದ್ರ ಬಗ್ಗೆ ರೀಲ್ಸ್ ಶೇರ್ ಮಾಡ್ತಿರ್ತೀನಿ. ಹಾಗೆ ನೀವು ಯಾವೊಂದು ಡ್ರೈ ಫ್ರೂಟ್ನ ಪ್ರೆಗ್ನೆಂಟ್ ಆದಮೇಲೆ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿರಿ ಅಂತ ಹೇಳ್ರಿ ನಂಗೆ. I hope ಭಾಳಷ್ಟು ಜನ ಬಾದಾಮ್ ಅಂತೂ ಇನ್ಕ್ಲೂಡ್ ಮಾಡ್ಕೊಂಡೇ ಇರ್ತಾರೆ. ಸೊ ನೋಡೋಣ ಯಾರ್ಯಾರು ಯಾವ್ಯಾವ ಡ್ರೈ ಫ್ರೂಟ್ ಇನ್ಕ್ಲೂಡ್ ಮಾಡ್ಕೊಂಡಾರಂತ ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.